41 ವರ್ಷಗಳ ಬಳಿಕ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭಾರತ. ಬಾಹ್ಯಾಕಾಶಕ್ಕೆ ಶುಭಾಂಶು ಶುಭಾರಂಭ. ಶುಭಾಂಶು ಶುಕ್ಲಾ ಕೊಟ್ಟ ಸಂದೇಶ ಏನು ಗೊತ್ತಾ? ಭಾರತೀಯ ಗಗನಯಾತ್ರಿ ಶುಭಾಂಶ ಶುಕ್ಲಾ ಹೆಸರು ಈಗಾಗಲೇ ನೀವು ಕೇಳೇ ಇರ್ತೀರಿ. ಶುಭಾಂಶು ಮತ್ತು ಇತರೆ ಮೂವರನ್ನು ಹೊತ್ತ Axiom 4 Mission ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದತ್ತ ಹೊರಟಿದೆ. ಇಲ್ಲಿ 41 ವರ್ಷಗಳ ಬಳಿಕ ಮಾನವ ಸಹಿತ ಬಾಹ್ಯಾಕಾಶ ಯಾನಕ್ಕೆ ಭಾರತ ಮುಂದಾಗಿದ್ದು, ಎಲ್ಲ ಭಾರತೀಯರು ಶುಭಾಂಶ ಶುಕ್ಲಾ ಅವರ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗಿದ್ರೆ ಶುಭಾಂಶು ಶುಕ್ಲಾ ಯಾರು? ಭಾರತ ಈ ಯಾನ ಕೈಗೊಂಡಿರುವ ಉದ್ದೇಶವಾದ್ರೂ ಏನು? ವಿಮಾನ ಹೊರಟ ನಂತರ ಶುಭಾಂಶು ಶುಕ್ಲಾ ಕೊಟ್ಟ ಆ ಸಂದೇಶವಾದ್ರೂ ಏನು ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಹೇಗಿತ್ತು ಗೊತ್ತಾ ಬಾಹ್ಯಾಕಾಶ ಪಯಣ? ಕೆನಡಿಯಿಂದ ಹೊರಟ ಪಾಲ್ಕನ್-4 ರಾಕೆಟ್. ಇಲ್ಲಿ ಗಗನಯಾತ್ರಿಗಳಿರುವ ಡ್ರ್ಯಾಗನ್ ಬಾಹ್ಯಾಕಾಶ ಕೋಶವನ್ನು ಹೊತ್ತ ಸ್ಪೇಸ್ ಎಕ್ಸ್ನ ಫಾಲ್ಕನ್ ರಾಕೆಟ್ ಫ್ಲಾರಿಡಾರ್ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ನಭಕ್ಕೆ ಹಾರಿತ್ತು. ಈ ಕಾರ್ಯಾಚರಣೆಯನ್ನು ಬುಧವಾರ ಮಧ್ಯಾಹ್ನ 12:01ಕ್ಕೆ ಪ್ರಾರಂಭಿಸಲಾಯಿತು. ಶುಭಾಂಶು ಹೊರತುಪಡಿಸಿ ಈ ಕಾರ್ಯಾಚರಣೆಯಲ್ಲಿ ಇನ್ನೂ 3 ಜನರಿದ್ದಾರೆ. ಅವರು 28 ಗಂಟೆಗಳ ಪ್ರಯಾಣದ ನಂತರ ಭಾರತೀಯ ಸಮಯದಂತೆ ಗುರುವಾರ ಸಂಜೆ 4:30ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಲಿದ್ದಾರೆ. ವಿಮಾನ ಹೊರಟ ತಕ್ಷಣ ಶುಭಾಂಶು ಶುಕ್ಲ ಅವರ ಮೊದಲ ಸಂದೇಶ ಹೊರಬಂದಿದೆ. ಈ ಸಂದೇಶಕ್ಕೆ ಇಡೀ ಭಾರತ ಮೆಚ್ಚುಗೆ ವ್ಯಕ್ತಪಡಿಸಿತ್ತು. ದೇಶವಾಸಿಗಳು ನಿಮ್ಮೊಟ್ಟಿಗಿದ್ದಾರೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಕೂಡ ತಿಳಿಸಿದ್ರು. ಇನ್ನು ಭಾರತದ ತ್ರಿವರ್ಣ ಧ್ವಜ ಬಾಹ್ಯಾಕಾಶ ನಿಲ್ದಾಣದತ್ತ ತಲುಪುತ್ತೆ. ಇಲ್ಲಿ ಭಾರತ ಬಾಹ್ಯಾಕಾಶದಲ್ಲಿ ತನ್ನ ಸಾಮರ್ಥ್ಯವನ್ನು ತೋರಿಸಲು ಸಿದ್ಧವಾಗಿದೆ ಎನ್ನುವುದಕ್ಕೆ ಸ್ಪಷ್ಟ ಸಾಕ್ಷಿ ಶುಭಾಂಶು ಶುಕ್ಲಾ ಕಳಿಸಿದ ಸಂದೇಶದಲ್ಲಿತ್ತು. ಹಾಗಿದ್ರೆ ಆ ಸಂದೇಶದಲ್ಲಿ ಏನಿದೆ? ಭಾರತದ ಧ್ವಜದ ಕುರಿತು ಅವರು ಆಗಸದಲ್ಲಿ ಹೇಳಿದ್ದಾದ್ರೂ ಏನು? ನೋಡೋಣ ಬನ್ನಿ. ನನ್ನ ಭುಜದ ಮೇಲೆ ತ್ರಿವರ್ಣ ಧ್ವಜವಿದೆ. ಶುಭಾಂಶುವಿನ ಸಂದೇಶದಲ್ಲಿತ್ತು 140 ಕೋಟಿ ಆಕಾಂಕ್ಷೆಗಳು. ಶುಭಾಂಶು ಶುಕ್ಲಾ ಹಿಂದಿಯಲ್ಲಿ ಸಂದೇಶ ಕಳಿಸಿದ್ದಾರೆ. ನಮಸ್ಕಾರ ನಮ್ಮ ಪ್ರೀತಿಯ ದೇಶವಾಸಿಗಳೇ, 41 ವರ್ಷಗಳ ನಂತರ ನಾವು ಮತ್ತೆ ಬಾಹ್ಯಾಕಾಶ ತಲುಪಿದ್ದೇವೆ. ಈ ಸಮಯದಲ್ಲಿ ನಾವು ಗಂಟೆಗೆ 7.5 ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸುತ್ತಲೂ ಚಲಿಸುತ್ತೇವೆ. ನನ್ನ ಭುಜದ ಮೇಲೆ ತ್ರಿವರ್ಣ ಧ್ವಜವಿದೆ. ಅದು ನಾನು ಒಬ್ಬಂಟಿಯಲ್ಲ, ನೀವೆಲ್ಲರೂ ನನ್ನೊಂದಿಗಿದ್ದೀರಿ ಎನ್ನುವ ಭಾವನೆಯನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಮುಂದುವರಿಸಿದ ಅವರು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನನ್ನ ಪ್ರಯಾಣದ ಆರಂಭವಲ್ಲ, ಇದು ಭಾರತದ ಮಾನವ ಸಹಿತ ಬಾಹ್ಯಾಕಾಶದ ಆರಂಭ.
ನೀವೆಲ್ಲರೂ ಈ ಪ್ರಯಾಣದ ಭಾಗವಾಗಿರಬೇಕೆಂದು ನಾನು ಬಯಸುತ್ತೇನೆ. ನಾವೆಲ್ಲರೂ ಒಟ್ಟಾಗಿ ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯವನ್ನು ಪ್ರಾರಂಭಿಸೋಣ. ಜೈ ಹಿಂದ್, ಜೈ ಭಾರತ್ ಎಂದು ಹೇಳಿದ್ದಾರೆ. ಇಲ್ಲಿ ಆತ ಹೇಳಿದ ಮಾತಲ್ಲಿ ಕೋಟ್ಯಾಂತರ ಭಾರತೀಯರ ಆಕಾಂಕ್ಷೆಗಳಿವೆ. ಬಾಹ್ಯಾಕಾಶದಲ್ಲಿ ಹಿಡಿತ ಸಾಧಿಸಬೇಕು ಅಂದುಕೊಂಡಿದ್ದ ಅದೆಷ್ಟೋ ನೊಂದ ಮನಸ್ಸುಗಳ ಹಠ ಇತ್ತು. ಇಲ್ಲಿ ಎಲ್ಲ ಅಂದುಕೊಂಡಂತೆ ಆದರೆ ಇಂದು ಸಂಜೆ 4:30ಕ್ಕೆ ಅವರು ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಲಿದ್ದಾರೆ. ಯಾವ ಉದ್ದೇಶಕ್ಕೆ ಬಾಹ್ಯಾಕಾಶ ನಿಲ್ದಾಣ ತಲುಪಿದ್ದಾರೆ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಭವಿಷ್ಯದ ಅಪಾಯ ತಪ್ಪಿಸಲು ಬಾಹ್ಯಾಕಾಶ ಪ್ರಯಾಣ. ಶುಭಾಂಶು ತರುವ ಮಾಹಿತಿ ಮಹತ್ವವಾದುದು. ಇಲ್ಲಿ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ನೌಕೆಯಲ್ಲಿ ಇರುವುದರಿಂದ ಅವರು ಹೊತ್ತು ತರುವ ಮಾಹಿತಿ ಮತ್ತು ಜ್ಞಾನವು ಬಾಹ್ಯಾಕಾಶ ನೌಕೆಯನ್ನು ಹೇಗೆ ಉತ್ತಮವಾಗಿ ವಿನ್ಯಾಸಗೊಳಿಸಬಹುದು, ಮಿಷನ್ ಮತ್ತು ಪ್ರಯೋಗಗಳನ್ನು ಹೆಚ್ಚಿಸಬಹುದು ಎಂಬುದನ್ನು ಒಳಗೊಂಡಿರುತ್ತೆ. ಇಲ್ಲಿ ಬಾಹ್ಯಾಕಾಶ ನೌಕೆ ಮತ್ತು ಬೇಸ್ ಸ್ಟೇಷನ್ಗಳೊಂದಿಗೆ ಸಮನ್ವಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಇನ್ನು ಒಂದೇ ವಿಷಯದ ಬಗ್ಗೆ ಇಬ್ಬರು ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿರ್ತಾರೆ. ಇದು ಭಾರತದ ಬಾಹ್ಯಾಕಾಶ ಯಾತ್ರೆಗಳನ್ನು ಉತ್ತಮಗೊಳಿಸುತ್ತದೆ. ಒಟ್ಟಾರೆಯಾಗಿ ಇಲ್ಲಿ ಭಾರತ ಬಲಾಢ್ಯವಾಗಿ ಎಲ್ಲ ರೀತಿಯಲ್ಲೂ ಮುಂದುವರಿಯಲು ತೀರ್ಮಾನಿಸಿದ್ದು, ಸೂರ್ಯನ ಮೇಲೆ ಪ್ರಯಾಣ ಬೆಳೆಸಿದ್ರೂ ಆಶ್ಚರ್ಯ ಪಡಬೇಕಾಗೇನಿಲ್ಲ. News room, Kannada medium 24x7.